ಏನ ಗಂಡಿನಿಂದ ಹೊಡಿತೋ ಹೆಣ್ಣಿನಿಂದ ಹೊಡಿತೋ?
ಏ ಹೆಣ್ಣಿಗೆ ಗಂಡ ಬೇಕಲ್ಲ,
ನಿನ್ನ ನೆಗ್ಗ ತೆಗಿತನ ನೆಗ್ಗ ಮಗಳ.
ಮುಂದೆ ಮುಂದೆ ಮಾಡ್ಬೇಕತ್ತಾನ,
ಸೋಮ್ ಏನು ಹುಡುಗದ ಬಾಳ ಬಿರಿಸೈತಿ ದಡಿಕಿ.
ಈಗ ಬ್ಯಾಟ್ರಿ ಹತ್ತದ ಮಾಡಕತ್ತಾನ.
ನೀ ಏನು ಬ್ಯಾಟ್ರಿ ಹೊಡೆದ್ರ ಕೆಲಸ ಕೊಡಂಗಿಲ್ರಿ. ಎಟ್ಟಾಗ್ಲಿ ಹೋರಿ ಹೋರಿಯನ ಎತ್ ಎತ್ತರ್ಲಿ, ಅದ್ರೊಳಗೆ ಟಿಮ್ ಟಿಮ್ ಆಕಳ ತಗದನ ಬೇರೆ.
ಹೌದು ಹೌದು.
ನಿನಗೊಂದು ಮಾತು ಹೇಳಿನ್ಯಾ ನೋಡು, ಸೀರೆಗೆ ದೋತ್ರ ಟಚ್ ಆಗಬಾರ್ದು, ದೋತ್ರಕ್ಕೆ ಸೀರೆ ಟಚ್ ಆಗಬಾರ್ದು.
ಒಟ್ಟ ನಮ್ಮ ಸನೇಕ ಬರಬಾರ್ದ.
ಏಕೆ ಮಾತಾಡವಲ್ಲ.
ಹಾ ಹಾ
ಅದಕ್ಕಾಗಿ ನೋಡೋಣ ಮಾಸ್ತರ್ ಹೆಂಗ ಹೆಂಗ ಬರ್ತಾಳ, ಯಾವ ದಾರಿದಿಂದ ಬರ್ತಾಳ.
ಹೌದು ಹೌದು.
ಒಟ್ಟ ಬಿಡುದ ಬೇಡ, ಗುರುಗಳು ಹೇಳ್ಯಾರ ನನಗ.
ಹಾ ಒಟ್ಟ
ಒಟ್ಟ ಇವತ್ತೊಂದಿನ ಸಮಾಧಾನ ಅಂದ್ರ ಪಾಂಡು ರಾಜಾಗ ಆಗ ನೋಡಿ ಕುಂತಿಯದ್ರ ಹೆಣತಿ ಆಗ. ಮಾದೇವಿ ಕುಂತಿಯದ್ರ ನೋಡ ಆಗ ಆಕೆಗೆ ಗರ್ಭಧಾರಣ ಆದ್ಲ ಆಗ.
ಏನಾಯ್ತು ಅವಾಗ?
ಏ ಕುಂತಿ ಮಾತ್ರ ಗರ್ಭಧಾರಣ ಆಗಿ ಬಿಟ್ರ ನೋಡಿ.
ನೋಡ ಆಗ.
5 ಮಂದಿ ಪಂಚ ಪಾಂಡವರ ಹುಟ್ಟಿ ಬಂದ್ರ ಅವಾಗ ಧರ್ಮ ಭೀಮ ಅರ್ಜುನ ನಕುಲ ಸಹದೇವ ಹೆಸರ ಅವರೀಗ. ಏನ ಗಾಂಧರಿಗೆ ಮಾತ್ರ ಚಿಂತಿ ಬಿದ್ದತಿ ಒಳಗಿಂದ ಒಳಗ. ಏ ಗಾಂಧಾರಿ ಗಂಡನ ಹೆಸರ ಹುಡುಗಿ ದತ್ರಾಷ್ಟ್ರ ನೋಡಾಗ
ಹೌದು ಹೌದಲ್ಲ.
ಏಕೆ ಗಾಂಧಾರಿ ಮಾತ್ರ ಗರ್ಭಧಾರಣ ಆಗ್ಯಾಳ ಆವಾಗ.
ಏನ
ಏ ಗರ್ಭಧಾರಣ ಆಗಿ ಬಿಟ್ಲು ಒಳಗ ಮಾತ್ರ ಘಟನ. 12 ವರ್ಷ ಆದ್ರ ಡೆಲಿವರಿ ಆಗಲಿಲ್ಲ ಗಾಂಧಾರಿಗೆ ಅವಾಗ. ಏಕೆಯ ಹೊಟ್ಟಿ ಒಳಗ ರಕ್ತದ ಮಾಂಸ ಬೆಳೆದಿತ್ತಾದರಾಗ ಇವರಿಗೆ ಒಳಗದ ಒಳಗ ಚಿಂತಿ ಹತ್ತತೆ ಇವರ ಅವಾಗ. ಏ ಆ ಸಂದರ್ಭದ ಒಳಗ ನನ್ನ ದುರ್ವಸ ಮಹಾರೋಸಿ ಆಗ
ಏನ್ ಮಾಡ್ತಾರಪ್ಪ?
ಅಲ್ಲಿ ಒಂದೇ ಕ್ಷಣದಾಗ ಬಂದ ನಿಂತನ ಗಾಂಧಾರಿ ಎದರೀಗ.
ಏನ
ಏ.
ಏ ಗಾಂಧಾರಿ ಎದ್ದಕ ದುರ್ವಾಸ ಮಹಾ ಋಷಿಗೆ ಮಾತ್ರ ಹೇಳ, ನಮ್ಮ ಅಕ್ಕಗ ಮಾತ್ರ ಮಕ್ಕಳ ಆಗ್ಯಾವ ಹೇಳ್ಯಾಳ ಅವನೀಗ. ನನಗ 12 ವರ್ಷ ಆದ್ರೂ ಮಕ್ಕಳ ಇಲ್ಲ ಇನ್ನ ಮ್ಯಾಗ. ನಮ್ಮ ದುರ್ವಾಸ ಮಹಾ ಋಷಿ ಹೇಳ್ತಾನ ನೋಡ್ರಿ ಹೆಂಗ ಹಂಗ. ಏ ನಿನ್ನ ಹೊಟ್ಟಗ ಗಾಂಧಾರಿ ಮಾತ್ರ ಮಾಂಸದ ರಕ್ತದ ಮುದ್ದಿ ಐತಿ, ಎಣ್ಣ ಧಗದ ಒಂದ ಬ್ಯಾರೆ ಮಾಡ್ಬೇಕ ಹೇಳ್ಯಾನ ಆವಾಗ.
ಹೌದು ಹೌದು.
ಏ ಇಲ್ಲಿ ಏನ್ ಹೇಳ್ತಾಳ ಹೆಣ್ಣು ಮಗಳು?
ಏನಂತಪ್ಪ?
ಕಟಪಟ ದೊಡ್ಡದು ನಸೀಬ ಸಣ್ಣದು, ದುಡಿದು ದುಡಿದನ ಆಗಿನಿ ಸಣ್ಣ ಅಂತ ನನಗೆ ಹೇಳ್ತಾಳ.
ಕಟ್ಬಟ ಮಾಡಿ ಕಟ್ಬಟ.
ಅಂದ್ರೆ ಏನು ಕಟಪಟ ಅಂದ್ರೆ ಹೆಂಗಪ್ಪ ಅಂತಂದ್ರ, ಎತ್ತಕ್ಕಿ ತಾಯಿ, ಹೊತ್ತಕ್ಕಿ ತಾಯಿ, ಸಾಕಿದಕ್ಕಿ ತಾಯಿ, ಸಲಿವಿದಕ್ಕಿ ತಾಯಿ ಎಲ್ಲ ಮಾಡಿ ಬಿಡಾನ ಕಂಬಗಿ ಸುರೇಶ.
ಹೌದು ಹೌದು. ಹಾ ಹಾ.
ನೀ ಇಲ್ಲಿ ಬಂದ ಡಪ್ ಹಿಡಿದು ಹಾಡಾಕ ಬಂದಿ ಇರ್ಸಂಕಾಮದಾಗ ಅಂದ್ರೆ ನಮ್ಮವ್ ಬಹಳ ಕಟಪಟ ಮಾಡ್ಯಾಳ ಉತ್ತಮ ಭೂಮಿ ತಲೆ ಮ್ಯಾಗ ಅಂತ ನನಗೆ ಹೇಳ್ತಾಳ.
ಹೌದೌದು. ಹಾ ಹಾ. ಯಾರು ಮಾಡಂದಾರ್ಗಿ ಕಟ್ಬಟ?
ಏ ತಂಗಿ, ನೀ ಹೆಂಗ ಹೇಳ್ತಾನೆ ಕೇಳ ತಂಗಿ. ಈ ಕಂಬಗಿ ಸುರೇಶನ ಕೈಯಾಗಿ ಯಾವಕ್ಕೆ ಹಂದುಗುದ ಮಾರ್ಯ ಇವತ್ತು ನನ್ನ ಐರ್ ಸಂಘ ಗ್ರಾಮದಾಗ ಒಂದು ನೀ ಡಾಂಬರ್ ಕತ್ತಿದ್ದಂಗ, ನನ್ನ ಕೈಯಾಗ ಒಂದು ಡಾಂಬರ್ ಕತ್ತಿದ್ದಂಗ.
ಹೌದೌದು. ಸುಮ್ಮ ದುಡಿದ ಅಂದೆ ತಗನ.
ಏ ತಂಗಿ, ನೀ ದುಡಿ ಅಂದ್ರ ದುಡಿಬೇಕ, ತಿನ್ನಂದ್ರ ತಿನ್ಬೇಕು, ಉಣ್ಣಂದ್ರ ಉಣ್ಬೇಕು, ನೀ ತವರು ಮನೆಗೆ ಹೋಗಂದ್ರ ಕಂಬಗಿ ಸುರೇಶನ ಅಜ್ಞಾದಾಗ ನೀ ಹೋಗಬೇಕ.
ಹಾ ಹಾ. ಹಾಸಿಗೆ ಹಾಸನ್ ಹಾಸ್ಬೇಕ.
ಹಾಸಂದ್ರ ಹಾಸ್ಬೇಕ, ಕುಂದ್ರಂದ್ರ ಕುಂದ್ರಬೇಕು, ಹೇಳಂದ್ರ ಹೇಳ್ಬೇಕು, ನೀರು ತಗೊಂಡ ಬಾ ಅಂದ್ರ ತರ್ಬೇಕು, ಅಡಿಗೆ ಮಾಡಂದ್ರ ಮಾಡ್ಬೇಕು.
ಜೇರ್ಕಂತ ವಾಲ್ಯ ಅಂದ್ರ
ವಾಲ್ಯ ಅಂದ್ರ ಮಗಳ ನಿನ್ನ ಹೊತ್ತು ಹೊಂಡ ಕುಡ್ದನ ನಿನ್ನ ನೆಗ್ಗ ತೆಗೆದು ಕೇಳಿದ ವಾದ ಕಂಬ ಎಲ್ಲಿ ಕಳಿಸ್ಬೇಕಾಗ್ತದ?
ಹಾ,
ಹಂದುಗುಂದ ಗ್ರಾಮ ಕಳಿಸ್ಬೇಕಾಗ್ತದ.
ಅದು ಹಣೆ ಬಾರ್ದಾಗ ಬರ್ಬಾರ್ದು ನಿನಗ.
ತಂಗಿ, ನಿನಗೆ ಏನ್ ಮಾಡ್ಯಾನ ನನ್ನ ಬ್ರಹ್ಮ ಏನ್ ಮಾಡ್ಯಾನಪ್ಪ ಅಂದ್ರ, ಪೈಲೆ ಪ್ರಥಮದಾಗ ಗಂಡ ಹೆಂಡತಿ ಕೂಟ ಕೂಡು ಸಂದರ್ಭದಾಗ ಅಲ್ಲಿ ತಂಗಿ ಒಂದ ರೇತುಲಾಡಿ ಒಂದು ಬ್ರಹ್ಮಲಾಡಿ ಇರ್ತದ.
ಹಾ ಹಾ.
ಇದು ಪಂಚಕರ್ಣಿ ಅಧ್ಯಾತ್ಮ ಹೇಳ್ತಾರ ತಂಗಿ, ತಿಳ್ಕೊ ಹೇಳ್ತಾನ ನಿನಗ.
ಹೌದ್ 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 ಹೌದು.
ಅಲ್ಲಿ ರೇತುಲಾಡಿ ಬ್ರಹ್ಮಲಾಡಿ ಅಂತೇಳಿ ಇರ್ತದ.
ಹಾ ಹಾ.
ಅವಾಗ ಗಂಡ ಹೆಂಡತಿ ಕೂಟ ಕೂಡು ಸಂದರ್ಭದಾಗ ಬ್ರಹ್ಮದ್ವಾರ ಮುಖಾಂತರ ಹೋಗಿ ಕೇಳಿದ ಏನಾಗ್ತದ? ಬಿಂದು ಬಿದ್ದು ಬೀಳ್ತದ. ಎಲ್ಲಿ ಬೀಳ್ತದ? ಬ್ರಹ್ಮದ್ವಾರದಾಗ ಬೀಳ್ತದ.
ಅವಾಗ ಏನಾಯ್ತಪ್ಪ ಮುಂದ?
ಅವಾಗ ಬಿದ್ದ ಕೂಡಲೇನ ತಂಗಿ ಒಂದನೇ ತಿಂಗಳದಾಗ ಏನಾಗ್ತದ ಮಾಸ್ತರ?
ಹಾ ಹಾ.
ಒಂದನೇ ತಿಂಗಳದಾಗ ಪಿಂಡ ಉತ್ಪತ್ತಿ ಆಗ್ತದ, ಎರಡನೇ ತಿಂಗಳದಾಗ ರಕ್ತದ ಮುದ್ದೆ ಉತ್ಪತ್ತಿ ಆಗ್ತದ, ಮೂರನೇ ತಿಂಗಳದಾಗ ಮುಟಿಗೆ ಆಕಾರ ಆಗ್ತದ, ನಾಲ್ಕನೇ ತಿಂಗಳದಾಗ ತಂಗಿ ಆಕಾರ ಆಗ್ತದ, ಐದನೇ ತಿಂಗಳಿಗೆ ಚೈತನ್ಯ ಆಗ್ತದ, ಆರನೇ ತಿಂಗಳಿಗೆ ಸರ್ವಾಂಗ ಸಹನ ಆಗ್ತದ, ಏಳನೇ ತಿಂಗಳದಾಗ ಹೊಟ್ಟಿ ಒಳಗ ಕೂತ ಅನ್ನ ಬೀಳ್ತದ.
ಹೌದ್ ಹೌದ್ ಹೌದು. ಹೌದ್ ಹೌದು.
ಹಾ ಹಾ
ಏ ಮಹಾದೇವ ಬಹಳ ಶಾಣೆ ಇದ್ದಂಗ ಕಾಣ್ತಾಳ್ರಿ.
ಏ ಬಾಳ ಶಾಣಕ್ಕೆಲ್ಲ.
ಏ ತಂಗಿ, ನೀ ಮಾತ್ರ ಕೈಲೆ ಊಟ ಮಾಡ್ತಿ, ತಿತ್ತಿ ನಿನಗ ಸಂಪೂರ್ಣ ಆಗ್ತದ. ಊಟ ಮಾಡಿದಕ್ ನೀನು ಹೊಟ್ಟೆ ತುಂಬ್ತದ.
ಹೌದ್ ಹೌದು.
ಒಳಗ ಹೊಟ್ಟಿ ಒಳಗ ಕೂಸಿರ್ತದಲ್ಲ, ಈ ಹೊಟ್ಟಿ ಒಳಗಿನ ಕೂಸಿಗೆ ಯಾವ್ದು ಹೊರದ ಮುಖಾಂತರ ಅನ್ನ ಪ್ರಸಾದ ಹೋಗ್ತದ, ನೀರು ಹೋಗ್ತದ, ಗಾಳಿ ಹೋಗ್ತದ.
ಹಾ ಇರ್ತಾವಲ್ಲ ಕೂಸ.
ಮುಂದಿನ ಸಂದನ್ಯಾಗ ನೀ ನನಗೆ ಹೇಳಬೇಕು.
ಹಾ ಅಲ್ಯಾರು ಉಣಿಸ್ಯಾರ, ಅಲ್ಯಾರು ತಿನ್ಸ್ಯಾರ, ಹ್ಯಾಂಗ ಹೋಯ್ತ ಅಲ್ಲಿ?
ಆ ಕೂಸಿಗೆ ಯಾರು ತಿನಿಸ್ಯಾರ, ಯಾರು ಸಂರಕ್ಷಣೆ ಮಾಡ್ಯಾರ, ಏನು ಕೊಟ್ಟಾರ?
ಹೌದ್ ಹೌದ್ ಹೌದು.
ಆ ಕೂಸಿಗೆ ಯಾವ ದ್ವಾರದಿಂದ ಮುಖಾಂತರ ಹೋಗಿ ಅನ್ನ ಹೋಗ್ತದ, ಯಾವ ದ್ವಾರದಿಂದ ಹೋಗಿ ಕೆರಿಂದ ಉಸಿರಾಟ ಕ್ರಿಯೆ ಆಗ್ತದ.
ಹಾ ಹಾ ಇವ್ ಕೇಳಿ ಇವಂಗ ಬಾಳ ಹೇಳ್ತಾನ ಇವ. ನೋಡಿ ಹೆಂಗ್ ಕೂತಾನ
ಇವನು ಎಲ್ಲಿ ತಗೊಂಡ್ ಬಂದಿ ಆ ತಂಗಿ? ಇವನ ಇವ ಹಾಡ ಹಾಡಕ್ ಲಾಯಿಕ್ ಆಗಂಗಿಲ್ಲ.
ಇವ. ಹಾ ಹಾ
ಇವನ್ ಏನಿಲ್ಲ ಓದಕ್ಕೆ ಕುಗಲ ತುಂಬಾಕ್ ಹತ್ತ, ಕುಗಲ ತುಂಬಾಕ್ ಹೋಗಿ ರಾಯಬಾಗ್ ಬಸ್ ಸ್ಟ್ಯಾಂಡ್ದಾಗ.
ಮನಗಡ ಒತ್ತಾನ ಇವ ಕುದುರ ತುಂಬಲಕ್ಕ.
ಏನು ಎಲ್ಲಿ ಹೇಳಾಕತ್ತಿ, ಎಲ್ಲಿ ಮಾತಾಡ್ತಿ, ಏನ್ ಹೇಳ್ತಿ?
ಹಾ ಹಾ
ಎಲ್ಲಿ ನಿನ್ನ ಪುರಾಣ ಹೇಳಾಕ ಕರೆಸಿಲ್ಲ, ನಿನ್ನ ಭಜನ ಹಾಡಾಕ ಕರೆಸಿಲ್ಲ.
ಹೌದ್ ಹೌದ.
ಇದು ಗಾಂಧರ್ವ ವಿದ್ಯೆ ಅದ, ಗಾಂಧರ್ವ ವಿದ್ಯೆ ಹರಿಹರನ್ ಹಿಡ್ಕೊಂಡು ಬಂದಿರ್ತಕ್ಕಂಥ ಯಾವಾರದ.
ಹಾ ವಚನ ಹೇಳ್ತಾನ, ವಚನ ನಮ್ಮ ಗಂಡಿನ ವಚನ ಹೇಳ್ತಾನ ಇವ.
ಯಾಕ ಅವನ ಕರೆ ಐತಿ ಮಾಸ್ತರ?
ಹೌದ್ ಹೌದ್ ಹೌದು.
ಯಾಕಂದ್ರ ಅಪ್ಪ ಅಂದ್ರ ದೊಡ್ಡವದಾನ, ಬರೇ ಹೆಣ್ಮಗಳ ಹಿಂದೆ ಸುಮ್ಮ ಸೂರು ಬಡದ್ರು ರೊಕ್ಕ ಅಟ್ಟ ಒಯ್ಯ ಇವ್ ಕುರ್ಸಾಲ್ಯ.
ಹೌದ್ ಹೌದಲ್ಲ. ಒಟ್ಟ ಟುಯ್ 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 ಚೌಡಿಗೆ ಬಡ್ಯಾವ.
ಯಾಕೋ ನಿಮ್ಮ ಅವುಗಳ ರಗಡ ಮಂದಿ ಅದಾರಲ್ಲ, ಅಕ್ಕ ಮಾದೇವಿ ಅದಾಳ, ಹೇಮರೆಡ್ಡಿ ಮಲ್ಲಮ್ಮ ಅದಾಳ, ಎಂತೆಂತ ಮಹಾಪತಿ ವರ್ತ ಅನಸೂಯ ಅದಾಳ, ಎಂತವ್ರದ್ದೆಲ್ಲ ಪೂತಲ ನಂಜಾಕ ಪೂತಾಕತ್ತಿ.
ಹೌದ್ ಹೌದಲ್ಲ. ಹೌದ್ ಹೌದ.
ಓ ಏ ಸೂರ್ಯನ ಮಾಸ್ತರ
ಅವ ಬಂದ್ರೆ ಪೂಚ್ಬೇಕಲ್ಲ, ಒಟ್ಟ ನಮ್ಮದೇ ಚಾಲು ಮಾಡ್ಯಾನವ.
ಇಲ್ಲ ಮಾಸ್ತರ್, ಅವ ಏನ್ ಆಗಾಕತೈತಿ ಅಂದ್ರ ಹಿಂದಿನ ಮುಂದ ಮುಂದಿನ ಹಿಂದ್ ಹಿಂಬಡ್ಡಿ ಆಗಾಕತೈತಿ ಅವ.
ಹೌದ್ ಹೌದ್ ಹೌದು. ಅವಂಗ ದಿಕ್ಕ ತಪ್ಪದ ದಿಕ್ಕ.
ಎಲ್ಲಿ ಯಾಕಂದ್ರ ನೋಡ ಮಾಸ್ತರ್, ದಿಕ್ಕ ಬದಲು ಮಾಡ್ಕೋಬೇಡ.
ಹೌದ್ ಹೌದ.
ಯಾಕಂದ್ರ ನೋಡು, ದಿಕ್ಕ ಬದಲು ಮಾಡ್ಕೊಂಡಿದ್ರ ನಿನ್ ಕೆಲಸ ಆಗಂಗಿಲ್ಲ, ನೀನ್ ಯಾವಾರ ಆಗಂಗಿಲ್ಲ.
ಹಾ ಹಾ
ಯಾವ್ದೋ ಒಂದು ಮಾತಾಡಬೇಕಾದ್ರ ಒಂದು ಶಬ್ದಕ್ಕೆ ಒಂದ್ ಅರ್ಥ ಇರ್ತದ. ಒಂದು ಮಾತಾಡುವಂತ ವ್ಯಾಖ್ಯೆ ಸಂಪೂರ್ಣ ಅದು ಏನಾಗಬೇಕಪ್ಪ ಅಂದ್ರೆ ವಿರಚಿತ ಆಗಬೇಕಾದ್ರ ಅದಕ್ಕೊಂದು ಸೆಂಟೆನ್ಸ್ ವ್ಯಾಖ್ಯೆಗಳ ಪೂರ್ಣವಾಗಿರ್ತದ.
ಹೌದ್ ಹೌದ್ ಹೌದು. ಹಾ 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 ಮತ್ ಕೇಳ್ತಾನ ಗಣಪತಿ ಹ್ಯಾಂಗ ಹುಟ್ಟ್ಯಾನ?
ಏ ಇನ್ನ ಬಹಳ ಬಹಳ ಹೇಳ್ಯಾನ.
ಹೌದ್ ಹೌದು
ಇಲ್ಲಿ ಗಾಂಧಾರಿ ವಿಷಯ ಬಂದದ.
ಹೌದ್ ಹೌದ್ ಹೌದು
ಪಂಚ ಪಾಂಡವರು 5 ಮಂದಿ ಇದ್ರು. ಯಾರು? ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದ್ ಹೌದ್ ಹೌದು
ಇವ್ರು ಯಾರು? ಕುಂತಿ ಮಕ್ಕಳಿದ್ರು.
ಹೌದ್ ಹೌದಲ್ಲ.
ಏ ಕುಂತಿ ಹಡಿಬೇಕಾದ್ರೆ ಇವರು ಮತ್ತ ಏನ್ ಕೂಟ ಕೂಡಿ ಹರಿದಿಲ್ರಿ ಹಿರಿಯಾರ. ಮತ್ತ ಇವರು ಇವ್ ಯಾರ?
ಹಾ ಹ್ಯಾಂಗ ಹುಟ್ಟ್ಯಾರಪ್ಪ ಇವರು?
ಮತ್ ಯಾವ ಪಾಂಡು ರಾಜ ಮತ್ತ ಕುಂತಿ ಕೂಟ ಕೂಡಿ ಹಾಡಿಲ್ಲ, ಇಬ್ರು ಗಂಡ ಹೆಂಡತಿ ಭೋಗ ಮಾಡಿ ಹಾಡದಿಲ್ಲ.
ಹಾ ಹಾ
ನಿಮ್ಮವು ಏನ್ ಮಾಡ್ಯಾಳಪ್ಪ ಅಂತಂದ್ರ ಮಂತ್ರ ಜಪವನ್ನ ಮಾಡ್ಯಾಳ, ಸೂರ್ಯನ ಮಂತ್ರವನ್ನ ಜಪ ಮಾಡ್ಯಾಳ, ಅಗ್ನಿ ಮಂತ್ರವನ್ನ ಜಪ ಮಾಡ್ಯಾಳ, ವಾಯು ಮಂತ್ರವನ್ನ ಜಪ ಮಾಡ್ಯಾಳ.
ಹೌದ್ ಹೌದ್ ಹೌದು ಹೌದ್ ಹೌದ್ ಹೌದು
ನಿಮ್ಮವು ಒಂದೊಂದು ಮಂತ್ರದಿಂದ ಒಬ್ಬೊಬ್ರು ಹುಟ್ಟಿ ಬಂದಾರ. ಯಾರು? ನನ್ನ ಪಂಚ ಪಾಂಡವರು.
ಹೌದ್ ಹೌದ.
ಅವಾಗ ಗಾಂಧಾರಿ 12 ವರ್ಷ ಗರ್ಭಧಾರಣಿ ಇದ್ರು. 12 ವರ್ಷ ಆದ್ರೂ ಈಗೀಗ ಮಕ್ಕಳಾಗಲಿಲ್ಲ.
ಅವಾಗ ಏನಾಕದ ಮುಂದ?
ಸ್ವಯಂ ಜ್ಯೋತಿ ಪರಮಾತ್ಮನ ಸ್ವರೂಪದಿಂದ ಯಾವ ಬಂದ? ನನ್ನ ದುರ್ವಾಸ ಮಹರ್ಷಿ ಬಂದ.
ಹೌದ್ ಹೌದ್ ಹೌದು.
ದುರ್ವಾಸ ಮಹಾ ಋಷಿ ಬಂದ ಹೇಳ್ತಾನೆ, ಏ ಗಾಂಧಾರಿ, ನೀ ಎಂತ ಹುಚ್ಚಿದೆಯಮ್ಮ ಅಂತ ಹೇಳಿದ.
ಹಾ ಏನಂತಾನಪ್ಪ?
ಅಲ್ಲ, ಮಕ್ಕಳಾಗಬೇಕಾದ್ರ ಬರೀ ಎಷ್ಟಪ್ಪ ಅಂದ್ರ 9 ತಿಂಗಳ, 9 ದಿನ, 9 ತಾಸ, 9 ನಿಮಿಷ, 9 ಸೆಕೆಂಡ, 9 ಕ್ರೂರ.
ಹೌದ್ ಹೌದ್ ಹೌದು.
ಹಿಂಗ ನಮ್ಮ ಅಪ್ಪ ಭಗವಂತ ಏನ್ ಮಾಡ್ಯಾನ? ಒಂದು ರೆಕ್ಕಿ ಹಾಕಿಟ್ಟಾನ.
ಹಾ ಲೆಕ್ಕ ಹಾಕ್ಯಾನ.
ಅದಕ್ಕಾಗಿ ತಂಗಿ ನಿನ್ನ ಒಳಗ ಆಟ ಬೇರೆ ಆಗೈತಿಲ್ಲ ಒಂದು.
ಹಾ ಹೆಂಗಾಗೈತೆ ಆಪರೇಷನ್?
ಏನಾಗೈತ್ರಿ ಈ ಗುರುಗಳ ಅಂದ್ರಾಕಿ?
ಹೌದು ಹೌದು.
ಏನಿಲ್ಲ, ನಿನ್ನ ಹೊಟ್ಟೆ ಒಳಗ ಕೂಸಿಲ್ಲ, ಬರೀ ರಕ್ತದ ಮಾಂಸ ಬೆಳೆದದ, ನಿನ್ನ ಹೊಟ್ಟೆ ಒಳಗ ರಕ್ತದ ಮಾಂಸ ಬೆಳೆದದ.
ಹಾ, ಬರೇ ಗಂಟ ಕೂತ.
ಈಕೇನ್ ಹೇಳ್ತಾಳ್ರಿ?
ಹಾ, ಏನ್ ಹೇಳ್ತಾರಪ್ಪ?
ಕಟ್ಟಪಟ್ಟ ದೊಡ್ಡ ಅಂತ ಹೇಳ್ಯಾರ್ಲ ಕಾಕ, ಮತ್ತೆ ತಯಾರು ಮಾಡ್ಕೋಬೇಕ್ರಲ್ಲಿ ಒಳಗ.
ಏ, ಮತ್ತೆ ಕಟ್ಬಟ್ ಮಾಡಿ ಮಾಡ್ಬೇಕಾಗಿತ್ತಲ್ಲ.
ಏ ಎಲ್ಲಿ ಹೋದ್ರ ನಿಮ್ಮ ಅವ್ವ?
ಹಾ ಹಾ, ಕಟ್ಬಟ್ ಮಾಡೋರು ನೋಡಿ, ಕಟ್ಬಟ.
ಹ್ಯಾಂಗ ಕೂತಾಳ ನೋಡ್ರಲ್ಲ, ಬಡದಾಳ ನೀನು ಶಿಸ್ತಂಗ ಮಮ್ಮ.
ಹಾ, ನಿನ್ನೆ ಬಂದಾಳ.
ಕಮಿಟಿ ಅವ್ರು ಶಿಸ್ತಂಗ ಕೊಟ್ಟಾರ, ಶಿಸ್ತಂಗ ರೊಟ್ಟಿ ಕೊಟ್ಟಾರ, ಸಾರು ಕೊಟ್ಟಾರ, ಅನ್ನ ಕೊಟ್ಟಾರ.
ಹಾ ಹಾ
ಮುಂಜಾನೆ ಎದ್ದು ಮತ್ತೆ ಬಡದಾಳ ಬಿಸಿ ಬಿಸಿ ಉಪ್ಪಿಟ್ಟ.
ಹಾ, ಉಪ್ಪಿಟ್ಟು.
ಯಾರ್ದು ಅಲ್ಲ, ನಮ್ಮ ಅಪ್ಪಂದು ಅಲ್ಲ, ನಮ್ಮ ಅವ್ವಂದು ಅಲ್ಲ ಅಂತ ಗದ್ದು ಹಾಕ್ಯಾಳ ಆಕಿ.
ಹೌದು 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 ಹೌದು.
ಎಲ್ಲಿ ತಂಗಿ?
ಹಾ,
ಅವಾಗ ಏನ್ ಮಾಡಿದ ನನ್ನ ಯಾವಪ್ಪ ಅಂತಂದ್ರ ದುರ್ವಾಸ ಮಹರ್ಷಿ ಹೇಳ್ತಾನ, ಗಾಂಧಾರಿ ನಿನಗೆ ಹಿಂಗ ಮಕ್ಕಳಾಗಂಗಿಲ್ಲ, ನೀನು ಹಣಿಬಾರ್ದಾಗ ಇನ್ನು ಹೊಟ್ಟೆ ಒಳಗೆ ಮಕ್ಕಳಾಗೋದು ಅಂತ ಹೇಳಿಬಿಟ್ಟು ನಾನು ಯಾವ ದುರ್ವಾಸ ಮಹರ್ಷಿ ಹೇಳಿದ.
ಏನ್ ಮಾಡ್ತಾರಪ್ಪ ಅವಾಗ? ಹೌದು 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 ಹೌದು.
ಏನ್ ಮಾಡ್ಬೇಕ್ರಿ ಅಂತ ಕೇಳಿದ್ರು.
ಹಾ ಹಾ,
ಏನಿಲ್ಲ, ನಿನ್ನ ರಕ್ತದ ಮಾಂಸದ ಮುದ್ದೆ ಏನಾಗ್ತದ, ಆ 101 ಏನ್ ಮಾಡ್ಬೇಕು, ನೀನು ರಕ್ತದ ಮಾಂಸ ಮುದ್ದಿವನ್ನ ಏನ್ ಮಾಡ್ಬೇಕು, ತುಂಡು ತುಂಡಾಗಿ ಮಾಡ್ಬೇಕಂತ ಹೇಳಿದ ಯಾವ ನನ್ನ ದುರ್ವಾಸ ಮಹರ್ಷಿಗಳು ಹೇಳಿದ್ರು.
ಹೌದು. ಹಾ, 101 ತುಂಡು ಮಾಡ್ಬೇಕ.
101 ತುಂಡು ಮಾಡಬೇಕು, 101 ಹೋಗಿ ಕೆರಿಂದ ಮಡಿಕೆ ತರಬೇಕಂತ ಹೇಳಿದ.
ಹಾ ಹಾ, ಮಣ್ಣಿನ ಮಡಿಕೆ.
ಮಣ್ಣಿನ ಮಡಿಕೆ ತರಬೇಕು, ಒಂದೊಂದು ಮಡಿಕೆ ಒಳಗೆ ರಕ್ತದ ಮುದ್ದಿವನ್ನ ಕಟ್ ಮಾಡಿ ಹಾಕು, ಹಾಕಿ ಕೆರಿಂದ ಇಡು.
ಹೌದು ಹೌದು.
ಇಟ್ಟು ಕೂಡಲೇ ನಮ್ಮ ಅಪ್ಪ ಏನ್ ಮಾಡಿದ ದುರ್ವಾಸ ಮಹರ್ಷಿ, ಒಟ್ಟು ಹಾಕಿ 1 2 3 4 ಹಿಂಗ 10 20 100 101 ಹಾಕಿಟ್ಲು.
ಹಾ ಹಾ, ಏನ್ ಮಾಡ್ತಾನಪ್ಪ? ಹೌದು ಹೌದು ಹೌದು.
ಇಟ್ಟು ಕೂಡಲೇ ನನ್ನ ದುರ್ವಾಸ ಮಹರ್ಷಿ ಎಂತ ತಾಕತ್ರಿ ಮಹಾ.
ಹಾ ಹಾ,
ಅವಾಗ ಏನ್ ಮಾಡಿದ ದುರ್ವಾಸ ಮಹರ್ಷಿ ಬಂದ ನಿಂತ.
ಏನಂತಾನ ಅವಾಗ?
ನಿಂತ ಕೆರಿಂದ ದುರ್ವಾಸ ಮಹರ್ಷಿ ಏನ್ ಮಾಡಿದ, ಬಂದ ಕೆರಿಂದ ತಥಾಸ್ತು ಅಂತ ಆಶೀರ್ವಾದ ಮಾಡಿದ.
ಹಾ ಹಾ
ಬರೀ ಕಣ್ಣಿನ ದೃಷ್ಟಿ ಬಿದ್ರ
ಹಾ, ಬರೇ ದೃಷ್ಟಿ ಬಿದ್ದಾಗ ಏನಾಗ್ಯದ?
ಎಂತಾದ್ರಿ ನಮ್ಮ ಅಪ್ಪನ ತಾಕತ್ತ.
ಹಾ ಹಾ ಹಾ
ನಮ್ಮ ಕಾಕ ಹೇಳ್ತಾನ, ಗಂಡಿನಿಂದ ಹುಟ್ಟಿಲ್ಲ ಹೆಣ್ಣಿನಿಂದ ಹುಟ್ಟೈತೆ ಅಂತ ನಮ್ಮ ಕಾಕ ಹೇಳ್ತಾನ.
ಹಾ, ಕಾಕ ಹೇಳಲ್ಲ, ಗಂಡಿನಿಂದ ಯಾರ್ಯಾರು ಹುಟ್ಟ್ಯಾರ?
ಹೆಂಗ್ರಿ ಹಿರಿಯರಿಗೆ ಏನ ಗಂಡಿನಿಂದ ಹುಟ್ಟಿತೋ ಏನ್ ಹೆಣ್ಣಿನಿಂದ ಹುಟ್ಟಿತೋ?
ಏ, ಹೆಣ್ಣಿಗೆ ಗಂಡು ಬೇಕಲ್ಲ.
ನೀನು ನೆಗ್ಗ ತೆಗಿತನ ನೆಗ್ಗ ಮಗಳ, ನೀನು ನಮ್ಮ ಕಾಕ ಅನ್ನೋನು ನನ್ನ ಕಡೆ ಆಗ್ಯಾನೋ, ಇವೇನ್ ಮಾಡ್ತಾನಂತ ತಿಳ್ಕೊಂಡಿ.
ಹೌದು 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 ಹೌದು. ಹಾ, ಎಲ್ಲಾರು ಹುಟ್ಟ ಗಂಡ.
ಅವ ಕಾಕ ಆದ್ರು ನಮ್ಮ ಅಪ್ಪ ಗಂಡ್ರ ಅದಾನ, ಮತ್ ನಿಮ್ಮ ಅವ್ವ ಏನ್ರ ಅದಾಳ ನೀತಿ.
ಹಾ ಹಾ, ಸೋಮಂದಿರ ಮುಂದಕ್ಕೆ ಮುಂದಕ್ಕೆ ಮಾಡ್ಬೇಕತ್ತಾನ.
ಸೋಮ್ ಏನು ಹುಡುಗದ ಬಾಳ ಬಿರಿಸೈತಿ ದಡಿಕಿ, ಏನ್ರ ಮಾಡಿ ಸಪೋರ್ಟ್ ಕೊಡ್ಬೇಕಂತಾನ ಕಾಕ.
ಹಾ ಹಾ ಹಾ
ಅವ ಸಪೋರ್ಟ್ ಕೊಟ್ರೆ ಕೆಲಸ ಆಗಂಗಿಲ್ಲ ಕಾಕ ಮಗಳಿಗೆ.
ಹಾ, ಎತ್ತಿಗೆ ಬ್ಯಾಟ್ರಿ ಹತ್ತದ ಮಾಡಕತ್ತಾನ.
ನೀ ಏನ್ ಬ್ಯಾಟ್ರಿ ಹೊಡೆದ್ರ ಕೆಲಸ ಕೊಡಂಗಿಲ್ರಿ, ಎಟ್ಟಾಗ್ಲಿ ಹೋರಿ ಹೋರಿಯನ ಎತ್ ಎತ್ತರ್ಲಿ, ಅದ್ರೊಳಗೆ ಟಿಮ್ ಟಿಮ್ ಆಕಳದಾಗದನ ಬೇರೆ.
ಹೌದು ಹೌದು ಹೌದು. ಹಾ ಹಾ, ಹೌದು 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 ಹೌದು.
ಎಲ್ಲಿ ತಂಗಿ ಹಂಗಿರಂಗಿಲ್ಲ.
ಹೌದಾ?
ಅವಾಗ 101 ಮಂದಿ ಹುಟ್ಟಿದ್ರು. ಯಾರು?
ಹಾ ಹಾ, ಯಾರ್ಯಾರು ಹುಟ್ಟಿರಪ್ಪ?
ಕೌರವರು ಹುಟ್ಟಿದ್ರು ನೋಡ್ರಿ. ಅವಾಗ ಯಾವ ಹುಟ್ಟಿದ?
ಹೌದು.
ದುರ್ಯೋಧನ ಹುಟ್ಟಿದ, ದುಶ್ಯಾಸನ ಹುಟ್ಟಿದ.
ಹಾ ಹಾ,
100 ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು, ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದ್ರು, ದುಶ್ಯಾಳ ಅಂತೇಳಿ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದ್ರು.
ಹೌದು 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 ಹೌದು.
ಅವಾಗ ತಂಗಿ ಇವ್ರಿಗೆ ಏನಾಗಿತ್ತು, ಈ ಕೌರವರ ಮಣಿತನದೊಳಗ ಗಾಂಧಾರಿ ಮನಿ ಒಳಗ ಗಾಂಡಿರ್ತಕ್ಕಂಥ ಧೃತರಾಷ್ಟ್ರ ಕೂಟಿದ್ದ,
ಹಾ ಹಾ ಹಾ, ಅವಾಗ ಏನಾಕದ ಮುಂದ?
ಧೃತರಾಷ್ಟ್ರ ಕುರುಡಿದ್ದ. ಇವಾಗ ಎಲ್ಲಾ ತರ ಹಟ್ಟ ಐಶ್ವರ್ಯ ಕೊಟ್ಟಿದ್ರ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ, ಹೌದು ಹೌದು.
ಎಲ್ಲಾ ತರ ಬೆಳ್ಳಿ ಅಂದ್ರೆ ಬೆಳ್ಳಿ, ಬಂಗಾರ ಅಂದ್ರೆ ಬಂಗಾರ, ಆಸ್ತಿ ಅಂದ್ರ ಆಸ್ತಿ, ಅಂತಸ್ತಂದ್ರ ಅಂತಸ್ತಿ, ಎಲ್ಲಾ ಸರ್ವ ಸಂಪತ್ತು ಕೊಟ್ಟಿದ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು. ಹಾ, ಅವಾಗ ಏನಾಯ್ತಪ್ಪ ಮುಂದ?
ಅವಾಗ ಪಾಂಡುರಾಜನ ತಾಯಿ ತಂದೆಗೆ ಆ ತಾಯಿ ಯಾವಕ್ಕಿದ್ರಪ್ಪ ಅಂತಂದ್ರ ಕುಂತಿ ಹೆಂಡತಿ ಕುಂತಿದೇವಿ ಇದ್ರು.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಚಿಂತಿ ಬಿತ್ತು ನೋಡ್ರಿ ಇಬ್ರಿಗೆ.
ಏನ್ ಮಾಡ್ತಾರ ಅವಾಗ?
ಇವರು ದಿನಂಪ್ರತಿ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಅವಾಗ ಗಜಗೌರಿ ವ್ರತ ಮಾಡ್ತಿದ್ರು.
ಹಾ ಹಾ.
ಗಜಗೌರಿ ವ್ರತ, ಗಜಗೌರಿ ವ್ರತ ಮಾಡ್ತಿದ್ರು.
ಹಾ ಹಾ, ಗಜಗೌರಿ ವ್ರತ ಮಾಡಿದ್ರು. ಹಾ ಹಾ.
ಮಾಡಿದ್ರು ಸಹಿತ ನೋಡ್ರಿ ಮಣಿ ಒಳಗ, ಈ ಗಾಂಧಾರಿ ಮಣಿ ಒಳಗ ಏನಪ್ಪಾ ಅಂತಂದ್ರ ಗಜಗೌರಿ ವ್ರತ ಮಾಡಿದ್ರು. ಎಲ್ಲಾ ತರ ಬಂಗಾರದ ಸಹಿತ ಏನಿತ್ತಪ್ಪ ಅಂದ್ರ ಗಜಗೌರಿ ಮಣಿ ಒಳಗಿತ್ತು.
ಹೌದು ಹೌದು
ರೊಕ್ಕ ಅಂದ್ರ ರೊಕ್ಕ, ರೂಪಾಯಿ ಅಂದ್ರ ರೂಪಾಯಿ, ಆಸ್ತಿ ಅಂದ್ರ ಆಸ್ತಿ, ಎಲ್ಲಾ ದೇವರು ಸಂಪತ್ತು ಕೊಟ್ಟಿದ್ದ.
ಹೌದು.
ಕುಂತಿಗೆ ಮಾತ್ರ ಕಡು ಬಡುವಾಗಿ ಕೆರಿಂದ ಕಡು ಬಡತನ ಮಾಡಿಟ್ಟಿದ್ದ.
ಹಾ, ಏನಂತಾಳ ಅವಾಗ?
ಅವಾಗ ಏನ್ ಮಾಡಿದ್ರು?
ಹಾ ಹಾ.
ಏಕೆ ದೇವರ ನಾಮಸ್ಮರಣೆ ಮಾಡ್ತಾಳ ಕುಂತಿದೇವಿ, ದೇವರ ನಾಮಸ್ಮರಣೆ ಮಾಡ್ತಾಳ.
ಹಾ ಹಾ.
ಅವಾಗ ಭೀಮ ಬಹಳ ಬಲಿಷ್ಠ ಇದ್ದ.
ಹಾ, ಏನ್ ಮಾಡ್ತಾನ ಅವಾಗ?
ಭೀಮ ಬಹಳ ಬಲಿಷ್ಠ ಇದ್ದ. ಹೇಳ್ತಾನೆ, ಏ ಯವ್ವ, ಯಾಕೆ ನೀ ಚಿಂತೆ ಮಾಡ್ತಿ?
ಹಾ ಹಾ.
ನಾವ್ ಎಂತವ್ರ 5 ಮಂದಿ ಹುಟ್ಟು ಬಂದೀವಿ ನಿನ್ನ ಹೊಟ್ಟಿಲೆ, ನೀ ವಿಚಾರ ಮಾಡು ಅಂತ ಮಾತಿಲ್ಲ, ನಾವೆಲ್ಲ ಏನ್ ಮಾಡೋದು ಮಾಡ್ತೀವಿ, ನೀ ಯಾಕೆ ವಿಚಾರ ಮಾಡ್ತೀ ಅಂದ್ರು.
ಹೌದು ಹೌದು ಹೌದು. ಹಾ, ಅವಾಗ ಏನಂತಾಳಪ್ಪ?
ಅವಾಗ ಏನ್ ಹೇಳ್ತಾಳ?
ಹಾ ಹಾ.
ಏ ತಮ್ಮ, ನಾ ಎಷ್ಟು ನಾ ಗಜಗೌರಿ ವ್ರತ ಮಾಡಿದ್ರು ಸಹಿತ ನನಗೇನು ಪ್ರಯೋಜನ ಇಲ್ಲ ಆಗೈತು ಭೀಮ ಅಂದ್ರು.
ಹೌದು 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 ಹೌದು.
ಅವಾಗ ಭೀಮ ವಿಚಾರ ಮಾಡಿದ, ಏ ತಾಯಿ, ನೀವ್ ಯಾಕೆ ವಿಚಾರ ಮಾಡ್ತಿ?
ಹಾ ಹಾ.
ದೇವೇಂದ್ರನ ಪ್ರತ್ಯಕ್ಷ ದೇವಲೋಕದಿಂದ ದೇವತೆಗಳ ಗುರು ಯಾವಿದ್ದ?
ಹೌದು, ಯಾವತ್ತಪ್ಪ ಅವಾಗ?
ದೇವತೆಗಳ ಗುರು ಯಾವಿದ್ದ? ಗುರು ಬೃಹಸ್ಪತಿ ಇದ್ದ, ದೈತ್ಯರ ಗುರು ಶುಕ್ರಾಚಾರ್ಯ ಇದ್ದ.
ಹೌದು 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 ಹೌದು.
ಅವಾಗ ಏನ್ ಮಾಡಿದ? ಹೋಗಿ ಕರೆದ ಎಲ್ಲಿ ಹೋದ?
ಹಾ ಹಾ.
ದೇವಲೋಕಕ್ಕೆ ಹೋದ. ಯಾವ ನನ್ನ ಭೀಮ ದೇವಲೋಕಕ್ಕೆ ಹೋದ, ದೇವೇಂದ್ರ ಜೋಡಿ ಯುದ್ಧ ಮಾಡಿದ.
ಹೌದು ಹೌದಲ್ಲ. ಹಾ, ಅಲ್ಲಿ ಯುದ್ಧ ಮಾಡಿ.
ದೇವೇಂದ್ರ ಜೋಡಿ ಯುದ್ಧ ಮಾಡಿ ಕೆರಿಂದ ದೇವೇಂದ್ರನ ಹೊಡೆದ ಕೆರಿಂದ ಅವನ ಕೈ ಒಳಗಿನ ಗದ ತಗೊಂಡು ಬಂದ. ಯಾವ ನನ್ನ ಭೀಮ ತಗೊಂಡು ಬಂದ.
ಹೌದು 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 ಹೌದು.
ಭೀಮ ತಗೊಂಡು ಬಂದ. ಭೀಮ ತಗೊಂಡು ಬಂದ ಕೇಳಿ, ಯಾವ ತಾಯಿ ಏನ್ ಬೇಕು ಯಾವ ತಾಯಿ ನಿನಗಂತ ಕೇಳಿದ.
ಹಾ ಹಾ. ಹಾ, ಏನ್ ಬೇಕು ಬೇಡ ಈಗ?
ಏನ್ ಬೇಕು ಬೇಡ ಅಂದಾಗ ಹೇಳ್ತಾನ ಯಾವ ಭೀಮ್ ಹೇಳ್ತಾನ, ಪರಮಾತ್ಮನ ತಕ್ಕನ ಇವತ್ತು ತಪಸ್ಸು ಮಾಡ್ತಾನ, ಪರಮಾತ್ಮನ ಸೇವಾ ಮಾಡ್ತಾನ, ಪರಮಾತ್ಮನ ಭಕ್ತಿ ಮಾಡ್ತಾನ.
ಏನಂತಾನಪ್ಪ ಅವಾಗ? ಹೌದು ಹೌದು ಹೌದು.
ಪರಮಾತ್ಮ ಅವ ಹೆಂಗ ಬರಂಗಿಲ್ಲ ನೋಡ್ತಾನಂದ ಯಾವ ನನ್ನ ಭೀಮ.
ಹಾ, ಏನ್ ಮಾಡ್ತಾನ ಅವಾಗ?
ಅವಾಗ ಹೇಳ್ತಾನ ಪರಮಾತ್ಮಾಗ, ಏ ಪರಮಾತ್ಮ, ಏ ಜಗದ ಬರಿತ, ಏ ಸೃಷ್ಟಿಕರ್ತ, ಅಲ್ಲ ನನ್ನ ತಾಯಿ ಹಗಲ ರಾತ್ರಿ ಕಣ್ಣಿಗೆ ನಿದ್ದಿಲ್ಲ, ಒಂದ್ ಹನಿ ನೀರಿಲ್ಲ, ಹೊಟ್ಟಿ ಒಳಗ ಊಟಿಲ್ಲ, ಆಟ ನಿನ್ನ ಗಜಾಗರಿ ವ್ರತ ಮಾಡ್ತಾಳೋ ಎಲ್ಲಿದೆ ಅಂತ ಕೇಳಿದ.
ಹಾ ಹಾ. ಹೌದು ಹೌದು. ಹಾ ಹಾ. ಹೌದು ಹೌದು. ಹಾ, ಏನಾಗ್ತಪ್ಪ ಅವಾಗ?
ನೀ ಒಂದೇ ಕ್ಷಣದಾಗ ಬಂದಿಪ್ಪ ಅಂತಂದ್ರ ನಾ ಈ ಭೂಮಿ ತಲೆ ಮ್ಯಾಗ ಜೀವ ಇಡ್ತನೋ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾನೋ, ಇಲ್ಲೇ ಒಂದ್ ಕ್ಷಣದಾಗ ಸತ್ ಹೋಗ್ತಾನ ಅಂತ ಹೇಳಿಬಿಟ್ಟ ನನ್ನ ಭೀಮ.
ಹೌದು ಹೌದು. ಅವಾಗ ಏನ್ ಮಾಡ್ತಾನ ಪರಮಾತ್ಮ?
ಅವಾಗ ತನ್ನ ಕೈ ಒಳಗೆ ಇರ್ತಕ್ಕಂಥ ಗದಾ ಮ್ಯಾಲ ಹಾರಿಸಿದ.
ಹಾ ಹಾ.
ಗದಾ ಮ್ಯಾಲ ಹಾರಿಸಿದ. ಒಂದು ವಚನ ಕೊಡ್ತಾನ ಯಾವ ನನ್ನ ಭೀಮ್ ಹೇಳ್ತಾನ ಪರಮಾತ್ಮಾಗ, ಏ ಪರಮಾತ್ಮ, ಆ ಗದಾ ಮ್ಯಾಲ ಮುಗಿತು, ಆ ಗದಾ ಬಂದು ತಳಗ ಮುಟ್ಟು ಕುಡ್ದ ಮಾತ್ರ ನೀ ಎಲ್ಲಾ ನನಗ ಸರ್ವ ಸಂಪತ್ತು ಕೊಡ್ಬೇಕು.
ಏನಂತಾನ?
ಗಜಾಗೌರಿ ವ್ರತ ಮಾಡ್ತಾಳ ನಮ್ಮ ತಾಯಿ, ಎಲ್ಲಿಕಂದ್ರ ಅದ ನತ್ತಿ ಮ್ಯಾಲ ಗದಾ ಬಿದ್ದು ಸತ್ ಹೋಗ್ತಾನ, ಜೀವ ಬಿಡ್ತಾನ ಅಂತ ಹೇಳಿಬಿಟ್ಟ ನನ್ನ ಭೀಮ.
ಹೌದು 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 ಹೌದು. ಅವಾಗ ಏನಾಕದಪ್ಪ ಮುಂದ?
ಅವಾಗ ನೋಡ್ರಿ ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಇವ್ರು ಅವ ಭಕ್ತಿ ಮಾಡುದು ನೋಡಿ, ಭೀಮ ಭಕ್ತಿ ಮಾಡುದು ನೋಡಿ, ಅವಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಕೈಲಾಸದಿಂದ ಪಾರ್ವತಿ ಪರಮೇಶ್ವರ ದರಿಗಿಳಿದು ಬಂದ.
ಹೌದು ಹೌದು. ಹಾ, ಇಬ್ರು ತೆರಗಿ ಬಂದಾರ ಅವಾಗ.
ಏನೇ ನಿಮ್ಮವು ಕಟಪಟ್ಟು ಮಾಡಿದಲ್ಲ ಆಗ್ಬೇಕಾಗಿತ್ತು.
ಏ ಬೇಕಾಗಿತ್ತಲ್ಲ.
ನಿಮ್ಮ ಅವ್ವಣದಿಂದ ಇಳಿಬೇಕಾಗಿತ್ತು. ನಾನು ಭೀಮ ಬಂದಕೆಯಿಂದ ಕೈಲಾಸದಿಂದ ಪಾರ್ವತಿ ಪರಮೇಶ್ವರ ಇಳಿಸ್ಯಾನ. ಎಲ್ಲೈತಿ ನಿನ್ನ ಹೆಣ್ಣ?
ಹೌದು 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 ಹೌದು
ಎಲ್ಲಿ ಆಗೈತಿ ನಿನ್ನ ಹೆಣ್ಣು? ಎಲ್ಲೈತಿ ನಿನ್ನ ಹೆಣ್ಣು? ಸುಟ್ಟು ಸುಣ್ಣಾಗಿ ಹೋಗ್ಯದ ನನ್ನ ಕೈ ಒಳಗ.
ಹೌದು ಹೌದಾ?
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೋ ಮಾದೇವಕ್ಕ, ಇವತ್ ನಿನಗೊಂದು ಮಾತು ಹೇಳಿನ್ಯಾ ನೋಡು, ಸೀರೆಗೆ ದೋತ್ರ ಟಚ್ ಆಗಬಾರ್ದು, ದೋತ್ರಕ್ಕೆ ಸೀರೆ ಟಚ್ ಆಗಬಾರ್ದು.
ಹಾ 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 ಹಾ. ಒಟ್ಟ ನಮ್ಮ ಸನೇಕ ಬರಬಾರ್ದ.
ಏಕೇನ ತಗೊಂಡು ಬಂದಾಳ ಗೊತ್ತೈತೇನ್ರಿ ಸೀರೆ ದೋತ್ರ ಅಂದ್ರ?
ಹಾ, ಏನಂತಾರಪ್ಪ?
ಈಗ ಉಟ್ಕೊಂಡು ಬಂದಾರಲ್ಲ ಅರಿಶಿನ ಬಣ್ಣದ ಸೀರೆ.
ಹಾ, ಇಂಥ ಸೀರೆ ಗಂಟು ಬಿದ್ದಾಳ.
ಏ ಪೆಚ್ಚಗಣ್ಣಿನ ಪಿರಿ, ಇದು ಕಣ್ಣಿಗೆ ಕಾಣಿಸುವಂತ ಸೀರೆ ಅಲ್ಲ ಹುಚ್ಚ ಹುಡುಗಿ.
ಹಾ ಹಾ.
ಸೀರೆ ಅಂದ್ರೆ ಯಾವುದು?
ಯಾವ ಸೀರೆ?
ಸೀರೆ ಅಂದ್ರೆ ನಮ್ಮ ಅಪ್ಪ ತಯಾರು ಮಾಡ್ಯಾನ, ಈ ಸ್ಥೂಲ ದೇಹ ತಯಾರು ಮಾಡ್ಯಾನ. ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಅನ್ನುವಂತ ಏಳು ಚರ್ಮದ ಸೀರೆ ತಯಾರು ಮಾಡ್ಯಾನ.
ಹೌದು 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 ಹೌದು.
ಏಳು ಚರ್ಮದ ಸೀರೆ ತಯಾರು ಮಾಡಿ ಏಳು ಚರ್ಮಕ್ಕೆ ಒಂದೊಂದು ಬಣ್ಣಗಳನ್ನು ಕೊಟ್ಟಣ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ, ಹೆಂಗ ಹೆಂಗ್ ಕೊಟ್ಟಾನಪ್ಪ?
ಎಲ್ಲಿದಾಳ ನಿನ್ನ ಹೆಣ್ಣ? ಎಲ್ಲೈತಿ ನಿನ್ನ ಆದಿಶಕ್ತಿ? ಎಲ್ಲಿದಾಳ ನಿನ್ನ ಬೈಲುವಾಣಿ? ಎಲ್ಲಿದಾಳ ನಿನ್ನ ಪಾರ್ವತಿ?
ಹೌದು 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 ಹೌದು.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ.
ಪೈಲೆ ಪ್ರಥಮದಾಗ ಈ ಹೆಣ್ಣು ಇದ್ದಿದ್ದಿಲ್ಲ, ವಿಚ್ಛಾ ಮಾಡಿದ, ವಿಚ್ಛಾ ಶಕ್ತಿ ಹುಟ್ಟಿಸಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು
ಮೋಹ ಮಾಡಿದ, ಮೋಹ ಶಕ್ತಿ ಹುಟ್ಟಿಸಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದಾ?
ಕ್ರಿಯಾ ಮಾಡಿದ, ಕ್ರಿಯಾ ಶಕ್ತಿ ಹುಟ್ಟಿಸಿದ.
ಹಾ.
ಜ್ಞಾನ ಮಾಡಿ ಜ್ಞಾನ ಶಕ್ತಿನ ಹುಟ್ಟಿಸಿ ಕೈಲಾಸದಾಗ ಮಾಡಿಕೆರಿಂದ ತಳಗ ಬಿಡ, ನಾವು ಭೂಮಿ ಮೇಲೆ ಬಂದ ಕೆರಿಂದ ಕಾಯಕ ಮಾಡ್ಕೊಂಡ್ ತಿನ್ನಾಕತ್ತೀನಿ.
ಹೌದು.
ನಮ್ಮ ಅಪ್ಪನ ಕೈ ಅಂದ್ರೆ ಡಾಂಬರ್ ಕತ್ತಿದ್ದಂಗ.
ಹಾ, ತಳಗ ಬಂದ ಚಾಲು ಮಾಡ್ಯಾವ ನೋಡಿ.
ಎಲ್ಲಿದಾಳ ನಿಮ್ಮವ್ವ?
ಹೌದು ಹೌದು ಹೌದು.
ಎಲ್ಲೈತಿ? ಮಾತಾಡಿದ್ರು ತಂಗಿ ಪುರಾಣ ಶಾಸ್ತ್ರ ಮಾತಾಡ್ತಾನೆ, ನಿನಗತೆ ಅಲ್ಲಕ ಸುಲ್ಲಕ್ ಮಾತಾಡವಲ್ಲ.
ಹಾ ಹಾ.
ಅದಕ್ಕಾಗಿ ನೋಡೋಣ ಮಾಸ್ತರ್ ಹೆಂಗ ಹೆಂಗ ಬರ್ತಾಳ, ಯಾವ ದಾರಿದಿಂದ ಬರ್ತಾಳ.
ಹೌದು ಹೌದು ಹೌದು.
ಒಟ್ಟ ಬಿಡುದ ಬೇಡ, ಗುರುಗಳು ಹೇಳ್ಯಾರ ನನಗ.
ಹಾ, ಒಟ್ಟು ದೊಡ್ಡ.
ಒಟ್ಟ ಇವತ್ತೊಂದಿನ ಸಮಾಧಾನ ಅಂದಾರ, ಸಂಭಾಳ್ಸಂಗಿಲ್ರಿ ನಾ.